ನೀನ ನನ್ನ ಮಕ್ಕನ ನೋಡ್ಕೊಂತ ನಿಂತು ಬಿಟ್ಟಲ್ಲ. ನನ್ನ ಮಕ ನೋಡೋದೈತೆ ಐತಿ, ಬಂದು ವಿಚಾರ ಹೇಳು.
ಅಯ್ಯ, ಅದು ಅದು ನೀನ್ ನೋಡಿದ್ನಲ್ಲ, ಎಲ್ಲ ಮರ್ತೋತ್ ನೋಡ್ ಮಾರೈತಿ.
ಅಯ್ಯ ಹುಚ್ಚು ಕೊಡಿ, ಅಲ್ಲಿ ಮಾತಾಡ.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೂ. ಎಲ್ರೂ ಆರಾಮದಿರನ್ರಿ?
ನಮಸ್ಕಾರ ರೀ ಅಣ್ಣಾರ ಅಕ್ಕಾರ. ನಮ್ಮ ಮನೆದಕ್ಕ ಏನು ಮಾತಾಡಕ್ ಬರಲ್ಲ, ನೀವೇನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ. ಇವತ್ತು ನಾವಿಬ್ರು ಬಂದ ವಿಚಾರ ಏನಂತಂದು ಹೇಳಿದ್ರ,
ಹೇಳಿ ಹೇಳಿ ಮಾರೈತಿ, ನೀನ ಹೇಳ್ಬಿಡತ್ತ.
ಏಯ್ ನಿತ್ಗಳ, ಸುಮ್ಮನೆ ನಿತ್ಗಳ, ಮಾತಾಡಕ್ ಬರಲ್ಲ ಏನಿಲ್ಲ ನಿನಗೆ. <laughs> ನೋಡ್ರಿ ಫ್ರೆಂಡ್ಸ್, ನಮ್ಮ ಜಗ ನೋಡ್ಕೊಂತ ನಿಂತ್ಕೊಂಡ್ರೆ ನಿಮಗೆ ತಮಾಷೆ ಆಗಿರುತ್ತೆ, ನಮ್ದು ಡೈಲಿ ಇದ್ದಿದ್ದೆ. ಈಗ ಬಂದ ವಿಚಾರ ಏನಪ್ಪಾ ಅಂದ್ರೆ, ನೋಡಿ ಫ್ರೆಂಡ್ಸ್, ನೀವೆಲ್ಲರೂ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಬೇರೆ ಕಾರ್ಟೂನ್ ವಿಡಿಯೋಗಳಿಗೆ ಹೇಗೆ ಸಪೋರ್ಟ್ ಮಾಡ್ತೀರಾ, ನಮಗೂ ಹಾಗೆ ಸಪೋರ್ಟ್ ಮಾಡಿ ಅದೇ ತರನಾಗೆ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ನಮ್ಮಂಥ ಬಡವ್ರನ್ನ ಬೆಳೆಸಿ ಫ್ರೆಂಡ್ಸ್.
ಇದು ನಮ್ಮ ಮನೇದು ಹೇಳ್ದಂಗೆ ಇದು ನಮ್ಮ ಮನೇದು ಹೇಳ್ದಂಗೆ ನಮ್ಮ ವಿಡಿಯೋದಲ್ಲಿ ಏನಾದರೂ ಲೋಪದೋಷಗಳಿದ್ರೆ, ಅಂದ್ರೆ ಏನಾದರೂ ತೊಂದರೆ ತಾಪತ್ರಯ ಏನಾದರೂ ಇದ್ರೆ ಒಂದು ಸ್ವಲ್ಪ ತಿಳಿಸಿ ಫ್ರೆಂಡ್ಸ್.
ನಾವು ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಫ್ರೆಂಡ್ಸ್.
ಬೇರೆ ಎಲ್ಲ ಕಾರ್ಟೂನ್ ವಿಡಿಯೋಗಳಿಗೆ ನೀವು ಸಬ್ಸ್ಕ್ರೈಬ್ ಮಾಡಿರ್ತೀರಲ್ಲ, ಅದೇ ಥರ ನಮಗೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮಂಥ ಬಡವ್ರನ್ನೆಲ್ಲ ಬೆಳೆಸಿ ಆ, ಆಶೀರ್ವದಿಸಿ ಅಂತಂದು ಹೇಳಿ ಕೇಳ್ಕೊತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೇವೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮಂಥವ್ರಿಗೆಲ್ಲ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಇಷ್ಟೇ ಕೇಳ್ಕೊಳ್ಳೋದು. ಆ, ಮುಂದೆ ನೋಡಿ, ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿ, ಮುಂದೆ ಚೆನ್ನಾಗಿದೆ ವಿಡಿಯೋ. ಏ ನಡಿ ನಡಿ ಹೋಗೋಣ, ವಿಡಿಯೋ ಸ್ಟಾರ್ಟ್ ಮಾಡ್ತಾರೆ ನಡಿ, ನೀನು ಇಲ್ಲೇ ನಿಂತಿ ಹುಚ್ಚು ಕೊಡಿ ನಡಿ.
ಅಯ್ಯ ಮರೈತಿ, ನಿನಗೆ ಯಾರೇನಂದರ, ನಡಿ ಹೋಗನ.
ನಮ್ದು ಇದೇ ಥರ ಡೈಲಿ ಜಗಳ ಇದ್ದೇ ಇರುತ್ತೆ, ನೀವು ವಿಡಿಯೋ ನೋಡಿ ಎಂಜಾಯ್ ಮಾಡಿ.
ತುಂಬ ದಿನ ಆದಮೇಲೆ ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಫ್ರೆಂಡ್ಶಿಪ್ ಡೇ ಇದೆ, ಹಾಗೆ ವಿಶ್ ಮಾಡ್ದಂಗೆ ಆಗುತ್ತೆ. ಅವನು ಮಾತಾಡ್ಸ್ಕೊಂಡು ಹೊರಗಡೆ ಎಲ್ಲಿ ಹೋಗಿಲ್ಲ, ಹೋಗಿ ಒಂದು ಸ್ವಲ್ಪ ಶಾಪಿಂಗ್ ಅದು ಮಾಡ್ಕೊಂಡ್ ಬಂದ್ರೆ ಆಯ್ತು. ಅಯ್ಯೋ, ಅವನ ಟೈಮ್ ಹತ್ತು ಗಂಟೆ ಯಾಕೆ ಬಂದೈತಿ, ಹೋಗಿ ಬಂದ್ರೆ ಆಯ್ತು, ನಡಿಯಪ್ಪ ಬೇಗ.
ಒಟ್ಟು ಭಾಳ ಹಸ್ತದಕ್ಕ ತಲೆ ಕೆಟ್ಟಂಗಾಗಿತ್ತು, ಹೊಟ್ಟೆ ತುಂಬ ತಿಂದೆ ನೋಡಿ, ಈ ಒಂದು ಈಟ್ ಸಮಾಧಾನ ಆತ್ ಮಾರಾಯ. ಅಂದಂಗೆ ಇವತ್ತೇನಿರ್ಬೋದು, ಯಾರೋ ಮನೆಗೆ ಬರೋ ಥರ ಫೀಲಿಂಗ್ ಆಗ್ತಾ ಇತ್ತಲ್ಲ.
ಹಾಯ್ ಮಗ, ಏನು ಚೆನ್ನಾಗಿದೀಯಾ?
ಏನಪ್ಪಾ ಈಗ ನೆನಪು ಮಾಡ್ಕೊಂಡೆ ಏನ ನನ್ನ?
ಏ ಹಂಗೇನಿಲ್ಲ ಮಾರಾಯ, ಬರೇ ಓ ಅಂಗಡಿ ಯಾವು ಇವು ನೂರ ಎಂಟು ತಾಪತ್ರಯ ಬಂದ್ವು, ನನಗೂ ಬರಾಕ ಟೈಮ್ ಕುಡಿದ್ದಿಲ್ಲ.
ಫೋನರ ಮಾಡ್ಬೋದಾಗಿತ್ತಲ್ಲಪ್ಪ, ಫೋನೇ ಇಲ್ಲ ಏನಿಲ್ಲ, ಸುದ್ದಿ ಅಲ್ಲಿಂದ.
ಫೋನ ಇಲ್ಲ ಬಾರ್ಲೆ, ಒಂದ್ ಎರಡು ಮೂರು ದಿವಸ ಆತು ಫೋನ್ ಬಿದ್ದು ನೀರಾಗ ಬಿದ್ದು ಹೋಗ್ಬಿಟ್ಟದ ಫೋನ್.
ಯಾಕ ಭಾಳ ದೂರ ಬಂದೆಲ್ಲಪ್ಪ?
ಏನಿಲ್ಲಪ್ಪ, ಇನ್ನೊಂದು ಎರಡು ಮೂರು ದಿವಸ ಫ್ರೆಂಡ್ಶಿಪ್ ಡೇ ಇತ್ತಲ್ಲ, ಹಂಗ ವಿಶ್ ಮಾಡ್ದಂಗೆ ಆಕತಿ, ನಿನ್ನ ಮಾತಾಡ್ಸಂಗ ಆಯ್ತು ಅಂತ ಬಂದೆ. ನೀ ನೋಡಿದ್ರೆ ಬರ್ತಿದ್ದಂಗನ ಮರ್ಯಾದೆ ಭಾಳ ಕೊಟ್ಬಿಟ್ಟು ನನಗೆ. ಇರ್ಲಿ ಬಿಡು ಮಚ್ಚ, ನಮ್ದು ಇರೋದೇ ಇದು. ಅಂದಂಗೆ wish you happy friendship day ಮಚ್ಚ.
ಓ ಹಂಗೆ, ಸರಿ ಮಚ್ಚ, ಸೇಮ್ ಟು you. ಕುತ್ಕ ಮಚ್ಚ.
ಲೋ, ಏನಾದರೂ ತಿನ್ನಕ್ಕೇನಾದ್ರೂ ಐತನೋ, ಹೊಟ್ಟೆ ಹಸಿದವ.
ಇವಾಗ ಜಸ್ಟ್ ಖಾಲಿ ಆಯ್ತಲ್ಲ, ಒಂದ್ ಐದು ನಿಮಿಷ ಮುಂಚೆ ಬಂದಿದ್ರೆ ಏನಾದ್ರೂ ಸಿಕ್ತಿತ್ತಾ? ಎಲ್ಲ ನಾನು ತಿನ್ಕೊಂಡ್ಬಿಟ್ಟೆ ಇವಾಗ.
ಒಂದು ಟೀನಾದ್ರೂ ಹೇಳು.
ಸರಿ ಆಯ್ತು ಬಿಡು. ರಂಗಣ್ಣ, ರಂಗಣ್ಣ, ಒಂದು ಟೀ ತಗೊಂಬರೋಣ.
ಟೀ ತಗೋರಿ ಸರ.
ನೀವು ಅನ್ರಿ ರಂಗಣ್ಣ? ಹೌದ್ರಿ ಸರ, ಈ ಮನೆ ಅಡಿಗೆ ಭಟ್ಟ ರಂಗಣ್ಣ ನಾನ ರೀ. ತಗೋರಿ ಟೀನ, ಬಿಸಿ ಇದ್ದಾಗನ ಕೊಡ್ರಿ, ಇಲ್ಲದ್ರೆ ಎಮ್ಮಿ ಗೊತ್ತಕತಿ. ಏ, ಟೀ ಮಾತ್ರ ಭಾರಿ ಹೈ ಕ್ಲಾಸ್ ಇತ್ತಪ್ಪ, ಭಾರಿ ಚಲೋ ಮಾಡ್ತಿ. ನನ್ನ ಹೈ ಕ್ಲಾಸ್ ತೊಗೊಂಡು ಏನು ಮಾಡ್ತೀರಿ ನೀವು? ಕುಡಿದ್ರಲ್ಲಿ ನಿಮ್ಮದು ಮುಗಿತಿಲ್ಲ ಕುಡಿಯೋದು. ಏನು ಚಲೋ ಮಾಡ್ದ ಪೇಮೆಂಟ್ ಜಾಸ್ತಿ ಮಾಡೋದು ಆಟ್ರಾಗ ಐತಿ. ನಿಮ್ಮಂಥವ್ರ ಹಣೆ ಬರೋಣ ಏಟ. ಏನು ಮಚ್ಚ ಇದು ಹಿಂಗದ್ಬಿಟ್ಟು ಹೋದ ಅವನು?
ಇರ್ಲಿ, ಸುಧಾರಿಸ್ಕೊಳ್ಳು. ಅವ್ನು ಹಿಂಗೆ ಯಾವಾಗ್ಲೂ ಹಿಂಗೇನೆ ಬಂದ. ನಮ್ಮ ಮನೇಲಿ ಒಬ್ನು ಅಂತ ಟ್ರೀಟ್ ಮಾಡ್ತೀವಾ, ಅದಕ್ಕೆ ಹಿಂಗೆ ಆಡೋದವನು.
ಇಷ್ಟು ದೂರ ನೀನು ಹುಡ್ಕೊಂಡ್ ಬಂದಿದ್ರು ಚಿಂತೆ ಇಲ್ಲ, ಚಲೋ ಮರ್ಯಾದೆನೇ ಸಿಕ್ತು.
ನಮ್ಮ ಮನೇಲಿ ಈ ತರ ಬಹಳ ಜನಕ್ಕೆ ಈ ತರನೇ ಮರ್ಯಾದೆ ಸಿಗೋದು ಮಗ.
ಏನು ಹೊಟ್ಟೆ ಉರಿಸ್ತವ್ರ ಅಣ್ಣ ಇವ್ರ ಬಾಯಿಗೆ ಮಣ್ಣಾಕ. ಇರ್ಲಿ ಮಚ್ಚ, ನನಗೂ ಟೈಮ್ ಆಗುತ್ತೆ, ಬರ್ತೀನಿ. ಅಡ್ವಾನ್ಸ್ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಮಚ್ಚ. One second, happy friendship day ಮಚ್ಚ.
ಏನು ಬಾಯಿ ಮಾತಲ್ಲಿ ಹೇಳಿ ಎಲ್ಲ ಮುಗಿಸ್ಬಿಟ್ಟೆ. ಏನು ಗಿಫ್ಟ್ ಅದು ಇದು ಕೊಡ್ತಾರಲ್ಲ, ಏನಿಲ್ವಾ?
ನೀ ಮಾಡ್ದೆ ಅಂದ್ಬಿಟ್ಟು ನಾ ಎಲ್ಲ ಈ ಥರ ಎಲ್ಲ ಮಾಡಕ್ ಹೋಗಲ್ಲ ಮಚ್ಚ. ನೀ ನನ್ನ ಜೀವ ಮಚ್ಚ, ಏನು ಮಾಡ್ಬೇಕು ಕೇಳು. ನೀ ಕುಂತ ಜಾಗದಲ್ಲಿ ಏನು ಮಾಡ್ಬೇಕು ಕೇಳು, ಮಾಡಿಬಿಡ್ತೀನಿ ಮಚ್ಚ. ನಿನಗೋಸ್ಕರ ಏನು ಮಾಡೋಕ್ಕಾದ್ರೂ ರೆಡಿ ಮಚ್ಚ ನಾನು. ಏನು ಮಾಡ್ಬೇಕು ನೀ ಬರೀ ಬರೀ ಆರ್ಡ್ರ್ ಮಾಡೋಷ್ಟೇ ಸಾಕು, ಮುಂದಿನ ನನಗೆ ಬಿಟ್ಬಿಡು.
ಸರಿ, ಹಾಗಾದ್ರೆ ಬೆಳಗಾಗ ನೋಡೋಣ. ಬರೀ ಮಾತಾಡೋದಷ್ಟೇ ಅಲ್ಲ ಮಗ, ಅದ್ರ ತಕ್ಕಂಗೆ ನಡ್ಕೊಳಕ್ಕೂ ಬರ್ಬೇಕು. ಇಲ್ಲದ್ರೆ ಮಾತಾಡಕ್ಕೆ ಹೋಗ್ಬಾರ್ದು. <laughs>